ಧೂಮ ರೇಗ್ತಾರಲ್ವಾ?
ಹಾಂ ರೀ ಸರ್.
ಧೂಮ ರೇಗ್ತಾರೋ, ಬಿಳೆ ಕಣ್ಣು, ಸೀಲು. ಇನ್ನೊಂದು ಸೀಲ್ ಹೊಡಿತೀರಾ?
ಹ್ಞೂ.
ಬನ್ನಿ ಹೊಡಿ. ಎಷ್ಟು ಸೀಲ್ಗೆ ಆಡ್ತಾರದವರು?
ಆರು ಸೀಲ್.
ಟೋಟಲ್ ಆರು ಸೀಲ್ಗೆ ಆಡ್ತಾರದು. ಒಂದು ಐದು ಸೆಕೆಂಡ್ ಇದ್ಬಿಟ್ಟು ಬಿಡು.
ಒಂದೇ ವಿಡಿಯೋ ಇರಲಿ, ಕಟ್ ಮಾಡಿಬಿಟ್ರಿ.
ಆರು ಹನ್ನೆರಡು ಬಿಡ್ತೀಯಾ?
ಹೌದು ಸರ್, ಹೌದು.
ಆರು ಹನ್ನೆರಡಕ್ಕೆ ಕಷ್ಟ ಮಾಡಿರೋದು.
ಇವರು ಆರು ಹನ್ನೆರಡಕ್ಕೆ ಅಕ್ಕಿ ದರ್ಶನ ಮಾಡಿದ್ದಾರೆ. ಇದು ಟೋಟಲ್ ಆರ್ ಸಿಲಿ ಅಕ್ಕಿ ಆಡ್ತಾ ಇರೋದು. ಧೂಮ rekdar ಬಿಳೆ ಕಣ್ಣು ಅಕ್ಕಿ ಅಂತಿದ್ದಾರೆ.
ಬಾಜಿ ಮಾಡಿಲ್ಲ.
ನಾವು ಓದಿತ್ತಲ್ಲ ಆರ್ ಎಕ್ಸ್ ಪಿನು ಸರ್, ಇವ್ರ ಅಕ್ಕಿ ಮನೆಯಲ್ಲಿ ಒಂದು ಆಡ್ತಾ ಇರೋದು ಇವರು ಅಕ್ಕಿನ ಬಾಜಿ ಮಾಡಿ.
ಹಾಂ ಹಾಂ ನಿಜ ಅಣ್ಣ. ಹಾಂ ನಿಜ
ಹೇಳೋಣ.
ನಿಜ ನಿಜ ಅಣ್ಣ, ನಿಜ ನಿಜ. ಅಲ್ಲಿ ಇವತ್ತು ಏನಾಯ್ತದೋ ಗೊತ್ತಿಲ್ಲ ಅಣ್ಣ.
Avadhoot loft Vinod and friends P Hosalli. ಇವರಕ್ಕಿ ಆರ್ತಿರೋ video, ಇವರಕ್ಕಿ ಹತ್ತು ಅವರ್ ಪಾಸ್ ಆಗಿದೆ. ಬಂದು ನೋಡೋರು ನೋಡ್ಬೋದು.
ಬೆಳಗ್ಗೆ ಬಿಟ್ಟಿದ್ದು ಆರು ಹನ್ನೆರಡಕ್ಕೆ, ಅಕ್ಕಿ ಕೂತಿರೋದು ಸಾಯಂಕಾಲ ನಾಲ್ಕು ಗಂಟೆ ಮೂವತ್ತಾರು ನಿಮಿಷಕ್ಕೆ. ಟೋಟಲ್ ಸಮಯ ಬಂದು ಹತ್ತು ಗಂಟೆ ಇಪ್ಪತ್ನಾಲ್ಕು ನಿಮಿಷ ಆಡಿ ಅಕ್ಕಿ ಕೂತಿದೆ.
ಹ್ಞೂ ಬಿಡಿ, ಕಟ್ಟಾಯ್ತು.
ಯಾವುದೇ ತರ ಒಂದು ತಪ್ಪು ಮಾಡ್ದಂತೆ, ಒಂದು ಚೆಕ್ ಬಂದಿಗೆ ಬರೋದು ಇಲ್ಲ ಅಂದ್ರೆ ಒಂದು ಜೊತೆ ಬರೋದು, ಆ ಥರ ಯಾವುದೇ ಥರ ತಪ್ಪುಗಳಾಗದಂತೆ ಅಕ್ಕಿ ಒಂದೇ ಒಂದು ಲೋಪ ಇಲ್ಲದಂತೆ ಅಕ್ಕಿ ಆಡ್ಕೊಟ್ಟಿದೆ ಇವತ್ತು.
ಇಲ್ಲ, ಐತೆ ಬಿಡಿ.
ಸತತವಾಗಿ ನಾಲ್ಕು ವರ್ಷದಿಂದ ಅಕ್ಕಿ ಬಿಡ್ತವ್ರೆ, ಈ ಟೈಮ್ ಬಿಡಬೇಕು ಅಂತ ತುಂಬಾ ಚೆನ್ನಾಗಿ ಅಕ್ಕಿ ಬಿಟ್ಟವ್ರೆ. ಈಗ ರೆಫ್ರಿಯಾಗಿ ನಾಲ್ಕು ಜನ ರೆಫ್ರಿ ಬಂದಿರೋದು. ರೆಫ್ರಿ ಅವರು ಮತ್ತೆ ಮಂಡ್ಯ ಟೂರ್ನಮೆಂಟ್ ಆರ್ಗನೈಸರ್ ಏನ್ ಹೇಳ್ತಾರೆ ನೋಡೋಣ ಕೇಳಿ.
ಸರ್, ನಾವು ಏನು ಹೇಳೋದೇನಿಲ್ಲ, ಮೂರು ವರ್ಷದಿಂದ ಅಕ್ಕಿ ಆಡ್ತಾ ಇದೆ. ಆಡೋದಕ್ಕಿಂತ ಮುಂಚೆ ಅವ್ರ ಶ್ರಮಗಳು ಭಯಂಕರ ಇದೆ. ಯಾಕಂದ್ರೆ ನಾವು ನೋಡಿದೀವಿ ಮೂರು ವರ್ಷದಿಂದ ನಾವು ವರ್ಷ ವರ್ಷ ಟೈಮ್ ಬರ್ತದೆ, ಏಳು ಗಂಟೆ, ಎಂಟು ಗಂಟೆ, ಒಂಬತ್ತು ಗಂಟೆ. ಈ ವರ್ಷ ಹತ್ತು ಗಂಟೆ ಹೈಯೆಸ್ಟ್ ಆಡಿ ಅವ್ರಿಗೊಂದು ಖುಷಿ ಕೊಟ್ಟಿದೆ. ನಾನು ಇನ್ನೊಂದು ಏನಂತಂದ್ರೆ, ಇದು ಎರಡು ಸಾವಿರದ ಹದಿನಾರು ನೋಡಿದ್ದು ಈ ಥರ ಆಟನ. ಅದು ಬಿಟ್ಟರೆ ಇದೇ ಇದೇ ಫಸ್ಟ್ ಟೈಮ್ ನೋಡಿದ್ದು. ಇಪ್ಪತ್ತೈದರಲ್ಲಿ ಈ ಥರ ಆಟ ನೋಡಿದ್ದೀನಿ. ನನಗೆ ತುಂಬ ಖುಷಿ ಆಯಿತು ಸರ್.
ಸಾಕು, ತುಂಬಾ ಚೆನ್ನಾಗಿ ಆಡೈತೆ, ಸಾಕು.
ಸರ್, ರೆಫ್ರಿಗಳು ಏನಾರು ಮಾತಾಡೋರು ಮಾತಾಡಿ ಸರ್.
ಏ ಬೇಡ.
ಹಂಗೆ
ಸರ್, ಒಂದು ಇವ್ರಿಗೆಲ್ಲ ಅಭಿನಂದನೆಗಳು ತಿಳಿಸ್ಬಿಡಿ. ಅವರು ಟೀಮ್ ಹುಡುಗರಿಗೆಲ್ಲ ಒಂದು ಕ್ಲಾಪ್ಸ್ ಹಾಕಿ ಅಭಿನಂದನೆ ತಿಳಿಸ್ಬಿಡಿ ಸರ್.
ಇವ್ರ ಟೀಮ್ ಏನೈತೆ ಸರ್, ಇವ್ರು ಒಳ್ಳೆ ಅಕ್ಕಿ ಬಿಟ್ಟವ್ರೆ, ಇವ್ರಿಗೆ ಅಭಿನಂದನೆ ತಿಳಿಸ್ಬಿಡಿ.